ಹಾಯ್ ಎಲ್ಲೋ ಕರ್ನಾಡು, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಮತ್ತೊಂದು ವಿಡಿಯೋಗೆ ತಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಏನಪ್ಪ ಇವತ್ತೊಂದು ಕಂಟೆಂಟು ಅಂತಂದ್ರೆ, ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಅಂತ ಕೋರ್ತಾ, ನಮ್ಮ ಆಟೋ ಚಾಲಕರು ಏನ್ ಹೇಳ್ತಾರೆ ಕನ್ನಡ ರಾಜ್ಯೋತ್ಸವದ ಬಗ್ಗೆ ಅಂತ ಹೇಳ್ತಾ ಒಂದೆರಡು ಮಾತು ಕೇಳೋಣ. ಹಾಗೆ ನಮ್ದೊಂದು ಕ್ವಿಜ್ ಏರ್ಪಡಿಸಿದೀವಿ, ಅವ್ರ ಹತ್ರ ಕ್ವಶನ್ ಕೇಳೋಣ. ಅವ್ರ ಆನ್ಸರ್ ಕರೆಕ್ಟಾಗಿ ಹೇಳಿದ್ರೆ ನಮ್ಮ ಕಡೆಯಿಂದ ಒಂದು ಸ್ಟಿಕ್ಕರ್ ಕೊಡ್ತೀವಿ. ಬನ್ನಿ ಗೈಸ್ ಕೇಳೋಣ. ಕನ್ನಡ ರಾಜ್ಯೋತ್ಸವ ಅಲ್ವಾ, ಏನ್ ಹೇಳ್ತೀರಾ ಕನ್ನಡ ರಾಜ್ಯೋತ್ಸವದ ಬಗ್ಗೆ?
ಕನ್ನಡ ರಾಜ್ಯೋತ್ಸವ ಅಂದರೆ ಕನ್ನಡಕ್ಕೆ ಭಾಳ ಅದಕ್ಕೆ ಕನ್ನಡಕ್ಕೆ ನಾವು ಕನ್ನಡಕ್ಕೆ ನಾವು ಹೋರಾಡ್ತೀವಿ.
ಹಾ, ಸ್ವಲ್ಪ ಜೋರ ಮಾತಾಡಿ. ಹಾ, ಈಗ ಒಂದು ಪ್ರಶ್ನೆ ಕೇಳ್ತೀನಿ, ಹೇಳ್ತೀರಾ? ಸಿಂಪಲ್ ಆಗಿರೋದು.
ಹಾಂ, ಹೇಳಿ.
ನಮ್ಮ ಇಡೀ ಕರ್ನಾಟಕದಲ್ಲಿ ಅತಿ ಹೆಚ್ಚು ಕನ್ನಡ ಮಾತಾಡೋ ಜಿಲ್ಲೆ ಯಾವುದು?
ಅತಿ ಹೆಚ್ಚು ಕನ್ನಡ ಮಾತಾಡೋದಂದರೆ ನಮ್ಮ ಮಂಡ್ಯ ಜಿಲ್ಲೆ.
ಹಾ, ಮಂಡ್ಯ ಜಿಲ್ಲೆ. ತುಂಬಾ ಖುಷಿ ಆಯ್ತಣ್ಣ. ನಿಮ್ಗೊಂದು ಸ್ಟಿಕ್ಕರ್ ಕೊಡ್ತೀವಿ, ಹಂಚ್ಕೋತೀರಾ? ಸ್ಟಿಕ್ಕರ್ ಮಾಡಿದೀವಿ. ಹಾ, ಹಂಚಿ ನಿಮ್ಮ ಅಂಗಡಿಗೆ. ಆಯ್ತು, ಇಲ್ಲೊಬ್ರು ಆಟೋ ಚಾಲಕರವ್ರೆ, ಕೇಳೋಣ ಬನ್ನಿ. ಅಣ್ಣ, ಎಷ್ಟು ವರ್ಷದಿಂದ ಆಟೋ ಓಡಿಸ್ತಾ ಇದ್ದೀರಾ? ಯೂಟ್ಯೂಬ್ ಅಲ್ಲಿ ನೋಡ್ತೀರಾ?
ಏನು
ಅಂದ್ರೆ ಒಂದ್ ಪ್ರಶ್ನೆ ಕೇಳ್ತೀವಿ, ಉತ್ತರ ಹೇಳ್ತೀರಾ? ಇವತ್ತು ಕನ್ನಡ ರಾಜ್ಯೋತ್ಸವ ಅಲ್ವಾ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಏನು ನಮ್ಮ ಅಭಿಪ್ರಾಯ ಏನು ಹೇಳಕ್ಕಾಗತ್ತೆ? ವರ್ಷ ವರ್ಷ ಕನ್ನಡ ರಾಜ್ಯೋತ್ಸವ ಅನ್ನೋದು ಮಾಡೇ ಮಾಡ್ತಾ ಇದೀವಿ.
ಹಾ, ವರ್ಷಕ್ಕಿಂತ ವರ್ಷಕ್ಕಂತ ಅಭಿಮಾನಿಗಳು ಜಾಸ್ತಿ ಅಲ್ಲ ಕನ್ನಡ ರಾಜ್ಯೋತ್ಸವ?
ಇಲ್ಲ, ನಮ್ಮವರು
ಈ ನಡುವೆ ಈಗ ಜಾಸ್ತಿ ಆಗಿದೆ.
ಹಾ,
ಹೌದು
ನವೆಂಬರ್ 1ನೇ ತಾರೀಕು ಮಾಡಲೇಬೇಕು ಮೈಸೂರಲ್ಲಿ.
ಮಾಡ್ಲೇಬೇಕು.
ಹೌದು, ಅದನ್ನು ಮಾಡ್ತಾ ಇದ್ದೀವಿ,
ಹಾ
1ರಿಂದ 31ವರೆಗೂ ಮಾಡಲೇಬೇಕು.
ಹಾ, ನವೆಂಬರ್ ಅಂದ್ರೆ ಕನ್ನಡ ರಾಜ್ಯೋತ್ಸವ.
ಮಾಡೇ ಮಾಡ್ತಾ
ಹೌದು,
ಹೌದು,
ಹಾ, ನಮ್ಗೆ ನಾನ್
ನವೆಂಬರ್ 1ರಿಂದ 31ವರೆಗೂ ಎಲ್ಲಾದ್ರೂ ಮಾಡೇ ಮಾಡ್ತಾರೆ
ಮಾಡೇ ಮಾಡ್ತಾರೆ.
ಹಾ, ನೀವೀಗ ಈ ಆಟೋ
ಮೈಸೂರಲ್ಲಿ ಮಾತ್ರ.
ಅಷ್ಟರೊಳಗಡೆ
ರ್ಯಾಲಿ ಎಲ್ಲ ಹೋಗಲ್ವಾ?
ಹೋಗ್ಬಿಟ್ಟು ಬಂದು
ಹಾಂ ಹೋಗ್ತೀವಿ, ಹೋಗ್ತೀವಿ.
ಹೋಗ್ಬಿಟ್ ಬಂದ್ರಾ?
ಒಂದ್ಸಲ ವಿದ್ಯಾರಣ್ಯಪುರಂ ಹೋಗ್ಬಿಟ್ಟು ಬಂದು.
ಹಾ, ಈಗ ಸಿಂಪಲ್ ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ತೀರಾ ಕನ್ನಡ ರಾಜ್ಯೋತ್ಸವದ ಬಗ್ಗೆ?
ನಮಗೆ ಗೊತ್ತಿರೋದಾದ್ರೆ ಹೇಳ್ತೀವಿ.
ಹಾ, ಈಗ ನಮ್ಮ ಭಾರತದ ಧ್ವಜ ಐತಲ್ಲ, ಆ ಧ್ವಜನ ಎಲ್ಲಿ ತಯಾರಿಸ್ತಾರೆ? ನಮ್ ಕರ್ನಾಟಕದಲ್ಲೇ ತಯಾರಿಸೋದು.
ಹೌದು,
ಎಲ್ಲಿ ತಯಾರಿಸ್ತಾರೆ? ಡಿಸ್ಟಿಕ್ ಹೇಳಿ, ಊರು ಬೇರೆ ಡಿಸ್ಟಿಕ್ ಹೇಳಿ.
ನಾವು ಹುಬ್ಳಿನ ಧಾರವಾಡ ಇರೋದು.
ಹಾ, ಎರಡರಲ್ಲಿ ಒಂದು ಪಕ್ಕ, ಒಂದ್ ಹೇಳಿ ಅದ್ರಲ್ಲಿ ಕನ್ಫರ್ಮ್ ಆಗಿ.
ಹೌದು,
ಹುಬ್ಳಿ,
ಅಲ್ಲ, ಫಸ್ಟ್ ಹೇಳಿದ್ರಲ್ಲ, ಹಾ
ಧಾರವಾಡ.
ಧಾರವಾಡ.
ಹಾ, ಧಾರವಾಡ ಡಿಸ್ಟಿಕ್. ಸರಿ, ನಮ್
ಯಾಕಂದ್ರೆ ಧಾರವಾಡದಲ್ಲೇ ಕನ್ನಡ ರಾಜ್ಯೋತ್ಸವ ಮಾಡಿದ್ದು.
ಹಾ
ಕುಡಿ ಅದಕ್ಕೆ ಅನ್ನಕ್ಕೆ
ಇದೊಂದೈತೆ.
ಕನ್ನಡ ಸ್ಟಿಕ್ಕರ್ ಹಾಕಿಕ್ಕಿಲ್ಲ ಅಂತ ಚಾನಲ್ ಹಾಕಿಲ್ಲ.
ಹಾ, ಅದು ಅಂಟಿಸ್ಬೇಕು. ನಿಮ್ದು ಆಟ ಇದಾನ?
ಇದೆ ಇದೆ, ಹಿಡ್ಕೊಂಡು ನೀವೇ ಅನ್ಸಿ.
ಅಂಟಿ ಅಂಟಿ ನೀವೇ ಅಂಟಿ.
ಇಲ್ಲ ಇಲ್ಲ, ನೀವೇ ಅನ್ಸಿ ಬನ್ನಿ,
ನಿಮ್ದು ಹೇಳಿ ಕೇಳಿ ಕೇಳಿಲ್ಲ.
ಹಿಡ್ಕೊಳ್ಳಪ್ಪ, ನೀವೇ ಅನ್ಸಿ. ಅದಕ್ಕೆ ನಾ ಕನ್ನಡ ರಾಜ್ಯೋತ್ಸವಕ್ಕೆ ಬಗ್ಗೆ ಮಾತಾಡಿದ್ಮೇಲೆ ನಮಗೆ ಹೆಮ್ಮೆ.
ಹಾ, ನಾವು ನಮ್ಮೂರ ಆಕ್ಚುಲಿ ಮಂಡ್ಯ.
ಹೌದಾ?
ಹಾ, ಇಲ್ಲಿ ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ.
ಹೌದು, ಆಯ್ತು ಮಾಡಿ, ಏನಿಲ್ಲ. ಯಾಕೆಂದ್ರೆ ಒಳ್ಳೇದು. ಯಾಕೆಂದ್ರೆ ಕನ್ನಡ ರಾಜ್ಯೋತ್ಸವಕ್ಕೆ ಮಾಡ್ತೀರ ಅಂದ್ರೆ ಏ ಮಾಡಿ ಮಾಡಿ, ಹೆಮ್ಮೆ ಅಲ್ವೇ?
ನಾಳೆ ನೀವು ಅಂಟಿ ಅಂಟಿ. ಹಾ, ಉಪ್ಪು ಬಾಕ್ಸು ಎಲ್ಲ ಹಾಕಿ ಮಾಡಿದ್ದೇವೆ.
ಹೌದಾ? ಇಲ್ಲೇ ಅಪ್ಪು ಬಸ್ ಇಲ್ಲೇ ಐತಲ್ಲ, ಬೋರ್ಡ್ ಐತೆ ನೋಡಿ, ಹೊರಡೆ ತೆಗೆದಲ್ಲಿ ಹಿಂದೆ.
ಹಾ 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 ಹಾ, ಅಲ್ಲ ಐತೆ.
ಹಾ,
ಹಾ, ಬಳ್ಳಾರಿ.
ಬಳ್ಳಾರಿ.
ಆಗ ಮತ್ತೆ ಬಳ್ಳಾರಿ ಕನ್ನಡ ಬರಲ್ಲ ಅಂತೀರಲ್ಲ. ಈಗ ನಿಮ್ಮ ಹೆಸರೇನು ಬ್ರೋ?
ಹಾಂ, ಬಸವರಾಜ್.
ನಿಮ್ಮ ಹೆಸರೇನು? ಬಸವರಾಜ್. ಇಲ್ಲೇನ್ ಮಾಡ್ಕೊಂಡಿದ್ದೀರಾ?
B.Ed ಮಾಡಿ.
ಹಾ, B.Ed ಮಾಡ್ತಾ ಇದ್ದೀರಾ? ಏನು ಫೈನಲ್ ಇಯರಾ ಮುಗಿತಾ?
ಫೈನಲ್ ಇಯರ್.
ಈಗ ಕನ್ನಡ ರಾಜ್ಯೋತ್ಸವ ಅಲ್ವಾ? ಕನ್ನಡ ರಾಜ್ಯೋತ್ಸವ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಏನು?
ಕನ್ನಡ ರಾಜ್ಯೋತ್ಸವದ ಬಗ್ಗೆ ನಿಮ್ಮ ಅಭಿಪ್ರಾಯ?
ಕನ್ನಡ ಬಗ್ಗೆ.
ಕನ್ನಡ ಅಂದ್ರೆ ನಿಮ್ಮ ಅಭಿಪ್ರಾಯ, ಕನ್ನಡ ಅಂದ ತಕ್ಷಣ ನಿಮ್ಮ ಬಾಯಲ್ಲಿ ಏನ್ ಬರ್ಬೋದು?
ಕನ್ನಡ ಅಂತಂದ್ರೆ ನಮ್ಮ ಮಾತೃಭಾಷೆ, ಕನ್ನಡ ತಾಯಿ ಭುವನೇಶ್ವರಿ ಬರ್ತಾರೆ.
ಹಾ
ಆಮೇಲೆ ನಮ್ಮ ಭಾಷೆ ಅಂತ ಬಂದಾಗೆ ನಾವು ಮೊದಲು ಆದ್ಯತೆ ನೀಡಬೇಕು ಭಾಷೆ ಹೋದ್ರು ಕೂಡ. ಈಗ ಪ್ರಸ್ತುತ ನೋಡಿದ್ರೆ ನಾ ವಲಸಿಗರಿ ಜಾಸ್ತಿ ಇದ್ರೆ ಇಲ್ಲ ಮೈಸೂರಲ್ಲಿ ನೋಡಿದ್ರು ಕೂಡ, ಮೈಸೂರಲ್ಲಿ ನೋಡಿದ್ರೆ ಮಲಯಾಳಂ, ಈ ಮಲಯಾಳಂ ಬಂದಾಗೆಲ್ಲ ನಮ್ಮ ಭಾಷೆಯಲ್ಲಿ ಕೂಡ ಒಂದು ವ್ಯತ್ಯಾಸ ಕೂಡ ಆಗ್ತದೆ.
ಹಾ
ಇನ್ನು ಬೆಂಗಳೂರಲ್ಲಿ ಅಂತ ಹೋದ್ರು ಕೂಡ ಹಿಂದಿ, ತಮಿಳು, ತೆಲುಗು ಎಲ್ಲ ಮಿಕ್ಸ್ ಆಗ್ಬಿಟ್ಟಿದೆ.
ಹಾ ಹಾ
ಇದ್ರ ಬಗ್ಗೆ ಸರ್ಕಾರ ಗಮನ ಹರಿಸಿ ಕರ್ನಾಟಕದ ಬಗ್ಗೆ ಆಗಲಿ ಕನ್ನಡದ ಬಗ್ಗೆ ಆಗಲಿ ಸ್ವಲ್ಪ ಸರ್ಕಾರ ಜಾಸ್ತಿ ಅಭಿವೃದ್ಧಿ ಮಾಡಬೇಕು.
ಹ್ಮ್ ಹ್ಮ್
ಕರ್ನಾಟಕದಲ್ಲಿ ಕನ್ನಡಿಗನ ಸಾರ್ವಭೌಮ ಹಾಗೂ ಕನ್ನಡಿಗನಿಗೆ ಸಾಕಷ್ಟು ಉದ್ಯೋಗವಿವೆ. ಆ ಉದ್ಯೋಗದಲ್ಲಿ ಅವಕಾಶ ನೀಡಬೇಕು. ಸುಮಾರು 90% ಕನ್ನಡಿಗರಿಗೆ ಉದ್ಯೋಗ ನೀಡುವ ಮೂಲಕ ಕನ್ನಡವನ್ನು ಅಭಿವೃದ್ಧಿ ಪಡಿಸಬೇಕಂತ
ಹಾ, ಸರಿ ಅಣ್ಣ. ಈಗ ನಾವು ಒಂದ್ ಪ್ರಶ್ನೆ ಕೇಳ್ತೀವಿ, ಸಿಂಪಲ್ ಆಗಿರೋದು, ಆನ್ಸರ್ ಮಾಡ್ತೀರಾ? ಆನ್ಸರ್ ಮಾಡಿ ನಮ್ದೊಂದು ಸ್ಟಿಕ್ಕರ್ ಆಯ್ತಾ ಕೊಡ್ತೀವಿ.
ಹಾಂ ಹಾಂ.
ಈಗ ನಮ್ಮ ಏಷ್ಯಾ ಖಂಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ವಿದ್ಯುತ್ ಯೋಜನೆ ಎಲ್ಲಿ ಬಂದಿದ್ದು?
ವಿದ್ಯುತ್ ಶಿವನ ಸಮುದ್ರ.
ಹಾ, ಅದು ಯಾವ ಡಿಸ್ಟಿಕ್ ಅಲ್ಲಿ ಐತೆ?
ಇಲ್ಲಿ ಮಂಡ್ಯ.
ಹಾ, ಸೂಪರ್ ಅಣ್ಣ, ಚೆನ್ನಾಗಿ ಹೇಳಿದ್ರಿ, ಖುಷಿ ಆಯ್ತು. ಆಮೇಲೆ ನಿಮ್ದು ಕನ್ನಡದ ಬಗ್ಗೆ ಹೇಳಿದ್ದು ಖುಷಿ ಆಯ್ತು. ನಿಮ್ಗೆ ಸ್ಟಿಕ್ಕರ್ ಕೊಡ್ತೀವಿ, ಅಂಟಿಸ್ಕೊಳ್ಳಿ. ಹಾ, ತೋರಿಸಿ ವೀಕ್ಷಕರಿಗೂ. ಹಾ, ಸರಿ ಅಣ್ಣ, ತುಂಬಾ ಖುಷಿ ಆಯ್ತು, ಬರ್ಲಾ?
ಹಾಂ.
Thanks.
ಅವನಿಗೆ ಕೇಳಿ ಎಲ್ಲ.
ಗೈಸ್, ಇಲ್ಲೊಬ್ರು ಸಿಕ್ಕವ್ರೆ, ಅವ್ರು ಅಪ್ಪು ಬಾಸ್ ಅಪ್ಪಟ ಅಭಿಮಾನಿ ಅಂತ. ಬ್ರೋ, ನಿಮ್ಮ ಹೆಸರೇನು ಬ್ರೋ?
ಸೋಮ ಅಂತ.
ಸೋಮ ಅಂತನಾ? ಯಾವ ಊರವ್ರು ಬ್ರೋ ನೀವು?
ಮೈಸೂರೇ.
ಮೈಸೂರೇನಾ?
ಮೈಸೂರು ಇದೇ ಆಟೋ ಸ್ಟ್ಯಾಂಡು.
ಹಾ,
ಈಗ ನಮ್ಗೆ ಒಂದು ಹೆಲ್ಪ್ ಆಗ್ಬೇಕಲ್ಲ, ಮಾಡ್ತೀರಾ?
ಏನು ಏನು ಹೇಳಿ?
ನಮ್ ಗುರುಗಳು ಸ್ಥಾಪನೆ ಮಾಡ್ಬೇಕಲ್ಲ.
ಏನು ಅದು ವೀಕ್ಷಕರೆಲ್ಲರೂ ಕೇಳಿದ್ರೆ ಮಾಡ್ಬೋದಲ್ಲ.
ಎಲ್ಲ ಕೇಳ್ತಾ ಅಭಿಮಾನಿಗಳು ಕೇಳ್ತಾ ಅದೇ ನಾವು ಇವತ್ತುವರೆಗೂ ನಮ್ ಗುರುಗಳಿಗೆ ಮಾಡ್ತಾ ಇದೀವಿ.
ಹ್ಮ್ ಹಾ ಹಾ
ನಾವು ಇವತ್ತುವರೆಗೂ ವರ್ಷ ವರ್ಷ ಪುಣ್ಯಸ್ಮರಣೆ ಮಾಡ್ತಾ ಇದೀವಿ ಮೈಸೂರಲ್ಲಿ.
ಹಾ ಹಾ,
ಹೇಳಿ ನಮ್ಗೆ ಅಲ್ಲಿ
ನಾವು ಅಣ್ಣ ನಿಮ್ ಕೈಲಿ ಏನಾಯ್ತದೆ ಅದ್ ಮಾಡ್ತೀವಿ ಅಣ್ಣ. ಇನ್ನ ನಮ್ ಕೈಲಿ ಏನಾಯ್ತದೆ ಅದ್ ಮಾಡ್ತೀವಿ ನಿಮ್ಗೆ.
ನಮ್ ಗುರುಗಳ ಸತಿ 4 ವರ್ಷ ಆಯ್ತು.
ಹಾ, ಹೌದಣ್ಣ.
ಇವತ್ತು ಬರ್ತಡೇ ಮಾಡ್ತೀವಿ, ಇಲ್ಲ ಅಂತಲ್ಲ.
ಈಗ
ಗುರು 4 ವರ್ಷ ಆಯ್ತು ಸತಿ, ಅದು ನಿಲ್ಸ್ಕೊಳಕ್ಕಾಗಲ್ಲ. ಹ್ಯಾಪಿ ಬರ್ತಡೇ ಅಂತ.
ನಿಮ್ಮ ಅಣ್ಣ, ನಿಮ್ಮ ಅಣ್ಣ ಯಾವ್ದಣ್ಣ? ಅಲ್ಲಾಯ್ತಾ? ಸ್ಟಿಕ್ಕರ್ ಕೊಡ್ತೀವಿ, ಹಂಚ್ಕೊಳ್ಳಿ.
ಅದೇ ಇದೆ ನಾನು
ಅಬ್ಬು ಬಾಸ್ತೆ ಸ್ಟಿಕ್ಕರ್.
ಅಲ್ಲ ಹಾಕ್ತೀನಿ, ಇದೆ ನಾನು ಆಟೋ ಐತಲ್ಲ.
ಹಾ, ಕನ್ನಡ ಅಂದ ತಕ್ಷಣ.
ಕನ್ನಡ ಅಂದ್ರೆ ಕನ್ನಡ ಕಲಿಬೇಕು, ಇಂಗ್ಲಿಷ್ ಬೇಡ ನಮ್ಗೆ, ಹಿಂದಿನೂ ಬೇಡ.
ಹಾ ಹಾ ಹಾ
ನಮ್ ಕನ್ನಡ ನಮ್ ಕನ್ನಡನೇ. ಗುರುಗಳು ಹೇಳ್ಕೊಡಿ ರಾಜಶಿವಣ್ಣ, ಶಿವಣ್ಣ, ಪುನೀತ್ ರಾಜ್ಕುಮಾರ್ ನಮ್ ಖುಷಿ.
ಹಾ, ಅಷ್ಟೇ. ಸರಿ ಅಣ್ಣ, ಆಯ್ತು. ತುಂಬಾ ಖುಷಿ ಆಯ್ತು ಅಣ್ಣ ಮಾತಾಡಿದ್ದು. ಅಲ್ಲಿ ಅವರ ಆನ್ ಮಾಡು, ಆನ್ ಮಾಡು, ಆನ್ ಮಾಡಿದ್ಯಾ? ಕನ್ನಡ ಅಂದ್ರೇನು, ಕನ್ನಡದ ಬಗ್ಗೆ ಏನ್ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ ಕೇಳೋಣ, ನಮ್ಮ ವೀಕ್ಷಕರಿಗೂ ತೋರ್ಸೋಣ ಅಂತ ಹೇಳಿ ಬಂದಿದೀವಿ. ನಿಮ್ಮ ಹೆಸರು ಅಣ್ಣ?
ನನ್ನ ಹೆಸರು ಸ್ವಾಮಿ ಅಂತ.
ನಿಮ್ಮ ಹೆಸರು?
ಗೋಪಾಲ್.
ಗೋಪಾಲ್. ಏನ್ ಮಾಡ್ಕೊಂಡಿದ್ದೀರ?
ಆಟೋ ಡ್ರೈವರ್.
ಆಟೋ ಓಡಿಸಿ. ಇಲ್ಲೇನಾ? ಎಷ್ಟು ವರ್ಷದಿಂದ ಓಡಿಸ್ತೀರಿ? ಈಗ ವರ್ಷ ವರ್ಷಕ್ಕೆ, ವರ್ಷದಿಂದ ವರ್ಷಕ್ಕೆ ಕನ್ನಡ ಅಂದ ತಕ್ಷಣ ಕನ್ನಡ ರಾಜ್ಯೋತ್ಸವ ಮಾಡೋರು ಜಾಸ್ತಿ ಆಯ್ತವ್ರ, ಕಮ್ಮಿ ಆಯ್ತವ್ರ ನಿಮ್ಮ ಅಭಿಪ್ರಾಯ?
ಖುಷಿ ಆಗ್ತಾ ಇದ್ದಾರೆ.
ನಮ್ಮಲ್ಲಿ ಆಟೋ ಡ್ರೈವರ್ಗಳಂತೂ ಬಹಳ ಪ್ರಾಮುಖ್ಯತೆ ಮಾಡ್ತಾ ಇದ್ದಾರೆ, ಅರ್ಥ ಆಯ್ತಾ?
ಹಾ
ಬರೋದು ಹೆಚ್ಚಾಗಬೇಕು. ನಮ್ಮ ರಾಜ್ಯದಲ್ಲಿ ನಮ್ಮ ಕನ್ನಡ ಕಲಿತಿದ್ರು, ನಾವು ಹುಟ್ಟು ಬೆಳೆದಿದ್ದು ಇಲ್ಲೇನೆ.
ಹಾ,
ಆದ್ರಿಂದ ನಮ್ಮ ಕನ್ನಡ ನಮ್ಮ ಆಸೆ, ಅಭಿಲಾಷೆ ನಮ್ ಇದು.
ಈಗ ಸರಿ ಅಣ್ಣ, ನಾನೀಗ ಸಿಂಪಲ್ ಆಗಿರೋ ಕ್ವಶನ್ ಕೇಳ್ತೀನಿ ಕರ್ನಾಟಕದ ಬಗ್ಗೆ, ಉತ್ತರ ಮಾಡ್ತೀರಾ? ಆನ್ಸರ್ ಹೇಳ್ತೀರಾ?
ಹೇಳಿ, ನಮ್ಗೆ ಗೊತ್ತಿರೋದು ಹೇಳ್ತೀವಿ ನಾವು.
ಭಾರತದ ಫ್ಲಾಗ್ ನ ಯಾವ ಡಿಸ್ಟಿಕ್ ಅಲ್ಲಿ ತಯಾರು ಮಾಡ್ತಾರೆ?
ಕರ್ನಾಟಕದ ಉಡುಪಿ ಡಿಸ್ಟ್ರಿಕ್ಟ್ ಮಾಡ್ತಾರೆ.
ಹಾ, ಧಾರವಾಡ ಧಾರವಾಡ ಡಿಸ್ಟಿಕ್ ಅಲ್ಲಿ ಮಾಡ್ತಾರೆ.
ಧಾರವಾಡ.
ಹಾ, ಸರಿ ಅಣ್ಣ, ತುಂಬಾ ಖುಷಿ ಆಯ್ತು ಮಾತಾಡಿದ್ದು. ಬಂತು
ಕೂಡಿ ಎಳ್ಸೋಣ.
Thank you.
ಸರಿ ಅಣ್ಣ, thanks ಮಾತಾಡಿದ್ಕೆ.
ವಂದನೆಗಳು.
ಇನ್ನೊಂದ್ ಬೇಕಾರೆ
ಕೂಡಿ ಹಾಕೋಣ.
ಹೇಳಿ ಬಂದಿದ್ದಕ್ಕೆ.
ಗದಗದಲ್ವಾ?
ಇಲ್ಲ ಅಣ್ಣ, ಧಾರವಾಡ ಡಿಸ್ಟಿಕ್ ಬಿಜ್ಲಿಪುರ ಅಂತ ಒಂದು ಊರು ಬರ್ತದೆ, ಅದ್ರಲ್ಲಿ ಮಗ್ಗ ಮಾಡೋದು. ಅಲ್ಲಿ ಯಾರೋ ಬರ್ತಾವ್ರ ಇಲ್ಲಿ ರಸ್ತೆ ಅಲ್ಲಿ ಅಲ್ಲಿ ಯಾಕೆ ಝೂಮ್ ಹಾಕ್ಬಿಡು. ನಿಮ್ಮ ಹೆಸರೇನು? ನಿಮ್ಮ ಹೆಸರು?
ನಮ್ಮ ಹೆಸರು ರಾಜ್ಕುಮಾರ್ ಅಂತ. ರಾಜ್ಕುಮಾರ್.
ರಾಜ್ಕುಮಾರ್. ಏನ್ ಇದೆಲ್ಲ ಸೈಕಲ್ ಎಲ್ಲ ಹಿಂಗ್ ಮಾಡ್ಕೊ ಹೋಗ್ತಿದ್ರಿ? ಯಾವ್ರವ್ರು ನೀವು?
ಮೈಸೂರು.
ಮೈಸೂರೇನಾ? ಏನ್ ರ್ಯಾಲಿ ಹೋಗ್ತಾ ಇದ್ದೀರಾ?
ಇಲ್ಲ, ಮೆರವಣಿಗೆ ಇತ್ತು.
ಹಾ
ಮೆರವಣಿಗೆ ಇತ್ತು, ಅರಮನೆಯಿಂದ ಅಲ್ಲಿ ಹೋಗಿದ್ವು.
ಹಾ
ಆ ಅಖಾಡ ಕಚೇರಿ ಮುಂದೆ ಮೆರವಣಿಗೆ ಇತ್ತು.
ಹಾ, ಏನ್ ಇವತ್ತು ಕನ್ನಡ ರಾಜ್ಯೋತ್ಸವ ಅಲ್ವಾ? ಕನ್ನಡ ರಾಜ್ಯೋತ್ಸವ ಅಂದ ತಕ್ಷಣ ನಿಮ್ ತಲೆಯಲ್ಲಿ ಏನ್ ಬರ್ತದೆ?
ಮಾಡ್ಬೇಕು, ಭುವನೇಶ್ವರಿ ಮೆರವಣಿಗೆ ಮಾಡ್ಬೇಕು ಅಂತ ಆಸೆ ಇದೆ.
ಭುವನೇಶ್ವರಿ ಮೆರವಣಿಗೆ ಮಾಡ್ಬೇಕು ಅಂತ. ಈಗ ಹೊರ ರಾಜ್ಯದಿಂದ ಬಂದು ಇಲ್ಲೇ ಕೆಲಸ ಮಾಡ್ಕೊಂಡು ಕನ್ನಡ ಕಲಿಯಕ್ಕೆ ಒಂಥರ ನಮ್ದೇ ದೌಲತ್ತು ದುರಂಗಾರ ತೋರಿಸ್ತಾರೆ ಅಂತ ಅವ್ರಿಗೆ ಏನಂತೀರಾ ನೀವು?
ಕರೆಕ್ಟ್ ಕರೆಕ್ಟ್. ನಾವು ಏನೇ ಅವ್ರು ಏನೇ ಅಂದ್ರು ಇಂಗ್ಲೀಷಲ್ಲಿ ಮಾತಾಡಿದ್ರೆ ನಾವು ಏನಂತೀವಿ, ಅವ್ರು ಯಾರು ಅಂಕಲ್ ಅಂದ್ರೆ ಹತ್ತಿನ ಅಂಕಲ್ ಅಂತೀವಿ ನಾವು.
ಹಾ ಹಾ
ಅದಕ್ಕೆ ಅವರು ಕನ್ನಡ ಮಾತಾಡ್ತಾರಪ್ಪ, ಇವ್ರ ಜೊತೆ ಮಾತಾಡಕ ಇದು ಮಾತಾಡಕ ಮಾತಾಡ್ತಾರೆ ಅಂತ ಹೇಳ್ತಾರೆ.
ಹಾ ಹಾ, ಹಾ, ಸರಿ ಅಣ್ಣ. ಮತ್ತೆ ಕನ್ನಡಿಗರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು?
ಕನ್ನಡ ಮಾತ್ರ ಸ್ವಭಾವ ಆಗಲಿ ಅಂತೀವಿ ನಾವು. ಕನ್ನಡ ಮಾತಾಡೋದು ಬೇರೆ ಭಾಷೆ ಸ್ವಭಾವ ಆಗಲಿ ಅಂತ.
ಸರಿ, ನಮ್ದೊಂದು ಸ್ಟಿಕ್ಕರ್ ಐತೆ ಕರ್ನಾಟಕದ್ದು, ಈಗ ರೆಡಿ ಮಾಡಿರೋದು ಇದು ಸ್ಟಿಕ್ಕರ್ ಕೊಡ್ತೀವಿ. ಅದಕ್ಕೆ ಮುಂಚೆ ಒಂದು ಕ್ವಶನ್ ಕೇಳ್ತೀವಿ, ಉತ್ತರ ಹೇಳ್ಬೇಕು ನೀವು. ಹೇಳ್ತೀರಾ?
ಹೇಳಿ.
ಕರ್ನಾಟಕದ ಪುರಸ್ಕಾರ ಪ್ರಶಸ್ತಿ, ಕನ್ನಡ ಪುರಸ್ಕಾರ ಪ್ರಶಸ್ತಿ ಹೊಂದಿರುವಂತಹ ಕವಿಗಳದ್ದು ಇಬ್ರು ಹೆಸರು ಹೇಳಿ.
ಇಬ್ಬರು ಕುವೆಂಪು, ಅದು ಬಿಟ್ರೆ ರಾಜ್ಕುಮಾರ್, ಅದು ಬಿಟ್ರೆ ಇನ್ನು ಸುಮಾರು ಜನ ಅವ್ರೆ ಗೊತ್ತಿಲ್ಲ ಅಷ್ಟೇ.
ಹಾ ಹಾ ದ.ರಾ. ಬೇಂದ್ರೆ ಅವರಿದ್ದಾರೆ.
ಇನ್ನು ರಾಘವೇಂದ್ರ ಅವ್ರೆ, ಸುಮಾರು ಜನ ಅವ್ರೆ ಮರ್ತ್ಬಿಟ್ಟಿದ್ದೀನಿ ಅಷ್ಟೇ.
ಹಾ ಹಾ ಸರಿ.
ನಮಗೆ ಗೊತ್ತಿಲ್ಲ ಕುವೆಂಪು, ರಾಜ್ಕುಮಾರ್ ಬಿಟ್ಟರೆ.
ಡಾಕ್ಟರ್ ರಾಜ್ಕುಮಾರ್ದು ಒಂದು ಒಳ್ಳೆ ಹಾಡು ಹೇಳಿ ನೋಡೋಣ, ಯಾವ್ದು ಹೇಳ್ತೀರಿ?
ಹುಟ್ಟಿದರೆ ಕನ್ನಡ ಹುಟ್ಟಬೇಕು, ಬೆಳೆದರೆ ಕನ್ನಡ ಹುಟ್ಟಬೇಕು.
ಅಷ್ಟೇ ಖುಷಿ ಆಯ್ತಣ್ಣ, ತಗೊಳ್ಳಿ ಸ್ಟಿಕ್ಕರು. ಯಾರು ಗೊತ್ತಾ ಇದು?
ಪುನೀತ್ ಪುನೀತ್
ಹಾ, ಹಂಚ್ಕೊಳ್ಳಿ, ಇನ್ನೊಂದ್ ಕೊಡ್ಲ.
ಶವದಾನ ಶುರು ಆಗ್ಬಿಟ್ಟು ಆ ಅರಮನೆಯಲ್ಲಿ ಮಾಡಿದ್ರು. ಅರಮನೆ ಬಿಟ್ಟು ಈಗ ಅಲ್ಲಿ ಆಟಾಡ ಕಚೇರಿ ಮುಂದೆ ಮಾಡಿದವ್ರು. ಮೂರನೇ ಸ್ಟೆಪ್
ಹಾ, ಸರಿ.
ಆಯ್ತು.
ನಮ್ಮ ಕರ್ನಾಟಕದಲ್ಲಿ ಮತ್ತೊಂದು ಸಾರಿ ಇದಾಗಿರುವಂತಹ ಪೊಲೀಸ್ನವ್ರನ್ನ ಈಗ ಕೇಳೋಣ ಬನ್ನಿ, ಏನ್ ಹೇಳ್ತಾರೆ. ಯೂಟ್ಯೂಬ್ ಎಲ್ಲ ನೋಡ್ತೀರಾ ಅಲ್ವಾ? ನಿಮ್ಗೆ ಕನ್ನಡ ಅಂದ ತಕ್ಷಣ ತಲೆಯಲ್ಲಿ ಏನ್ ಬರ್ತದಣ್ಣ? ಏನ್ ಬರ್ತದೆ ಸರ್?
ಕನ್ನಡ ಅಂದ ತಕ್ಷಣ ಕನ್ನಡ ಭಾಷೆನ ಮಾತಾಡೋದಿರ್ಲಿ ಅಥವಾ ಅದನ್ನ ಬರೆಯೋದಿರ್ಲಿ ತುಂಬಾ ಖುಷಿ ಆಗುತ್ತೆ.
ಹಾ ಹಾ
ಯಾಕಂದ್ರೆ ಕನ್ನಡ ಅನ್ನೋದು ಅಷ್ಟೊಂದು ನಮ್ಮ ರಕ್ತದಲ್ಲಿ ತುಂಬಿಕೊಂಡಿರುತ್ತೆ.
ಹಾ
ಕನ್ನಡ ಮಾತಾಡ್ಬೇಕಾದ್ರೆ ಒಂಥರ ಖುಷಿನೇ. ಯಾಕಂದ್ರೆ ಕನ್ನಡ ಕಲೀಲಿಲ್ಲ ಅಂದ್ರೆ ಕಠಿಣ ಅಂತ ಹೇಳ್ತಾರೆ, ಕಲ್ತ್ರೆ ಅದರಷ್ಟು ಆನಂದ ಪಡುವಂತ ಭಾಷೆ ಬೇರೊಂದಿಲ್ಲ.
ಹಾ ಹಾ.
ಹಾಗಾಗಿ ಕನ್ನಡ ನಮ್ಮ ರಕ್ತದಲ್ಲೇ ಇರ್ತದೆ. ಕನ್ನಡದ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾ ಖುಷಿ ಆಗುತ್ತೆ.
ಈಗ ದಸರಾ ಟೈಮಲ್ಲೆಲ್ಲ ಎಷ್ಟೊಂದು ಹಲವು ಬೇರೆ ಬೇರೆ ಕಡೆಯಿಂದ ಎಲ್ಲ ಬರ್ತಾರಲ್ವಾ, ಅವ್ರಿಗೆ ಈಗ ಮಾರ್ಗದರ್ಶನ ಗೊತ್ತಾಗಲ್ಲ.
ಅಂತ ಭಾವಿಸಿ
ಈಗ ಈ ಕನ್ನಡ ಬರ್ದೇ ಇರೋರ್ಗೆ ಎಲ್ಲ ನೀವೇನಂತ ಹೇಳಕ್ ಇಷ್ಟಪಡ್ತೀರ?
ಕನ್ನಡ ಬರೆದವ್ರಿಗೆ ಆದಷ್ಟು ಫಸ್ಟ್ ನಾವು ಕನ್ನಡದಲ್ಲಿ ಮಾತಾಡ್ತೀವಿ.
ಹಾ
ಅವ್ರ ಬೇರೆ ಭಾಷೆಗರು ಅಂತ ಗೊತ್ತಾದಾಗ ನಾವೇನ್ ಹೇಳ್ತೀವಿ, ಅವ್ರಿಗೆ ಸಾಧ್ಯವಾದಷ್ಟು ಅವ್ರಿಗೆ ಕಮ್ಯುನಿಕೇಟ್ ಆಗ್ಬೇಕಲ್ಲ.
ಹಾ
ಯಾಕಂದ್ರೆ ಅವ್ರ ಭಾಷೆ ಕನ್ನಡ ಗೊತ್ತಿರಲ್ಲ ಅಂದ್ರೆ ನಾವು ಆದಷ್ಟು ಕಮ್ಯುನಿಕೇಟ್ ಮಾಡಿ ಅವ್ರಿಗೆ ಏನ್ ಸಹಾಯ ಮಾಡ್ಬೇಕು ನಮ್ಮ ಕಡೆಯಿಂದ ಒಂದು ಅಡ್ರೆಸ್ ಇರ್ಬೋದು, ಒಂದು ವೆಹಿಕಲ್.
ಹಾ ಹ್ಮ್. ಗೈಸ್, ಇಲ್ಲಿ ಇಬ್ರು ಹುಡುಗಿರು ಬರ್ತಾವ್ರೆ ಈಗ ನೋಡಿ, ಈಗ ಮಾತಾಡ್ಸೋಣ, ಅವ್ರು ಏನಂತ ಕೇಳೋಣ. ಎಕ್ಸ್ಕ್ಯೂಸ್ ಮೀ, ಬನ್ನಿ ಇಲ್ಲಿ, ಬನ್ರಿ ಇಲ್ಲಿ, ಬನ್ರಿ ಇಲ್ಲಿ. ನಿಮ್ಮ ಹೆಸರೇನು? ಹಾ ಹಾ ಗೊತ್ತಿಲ್ಲ. ಯಾವ ಊರು ನಿಮ್ದು? ಹಾ, ಹಾಸ್ಟೆಲ್ ಹಾಸನ. ಇಲ್ಲಿ ಬಂದಿರೋದು ನಿಮ್ದು? ಇಲ್ಲಿ ಬಂದಿರೋದು ಮೈಸೂರಿಗೆ ಪ್ಯಾಲೇಸ್ ನೋಡಕ್ಕೆ. ಅಷ್ಟು ಬಿಟ್ರೆ ಏನ್ ನೋಡಲ್ವಾ? ಮೈಸೂರಲ್ಲಿ ಪ್ಯಾಲೇಸ್ ಒಂದೇನ ಇರೋದು? ಝೂ ಐತೆ, ಎಲ್ಲ ನೋಡಿ ಮೈಸೂರು. ಹಾ, One day trip. ಇವಾಗ ಬೇಜಾನ್ ಸಿಟಿ ಬಸ್ ಐತೆ, ಇಷ್ಟು ಜನ ಗಮನಿಸ್ಬಿಡಿ. ಈಗ ಕನ್ನಡ ರಾಜ್ಯೋತ್ಸವ ಇವತ್ತು ಕಾಲೇಜ್ ರಜೆನಾ? ಏನ್ ಓದ್ತಾ ಇದೀರಾ? ನರ್ಸಿಂಗ್ ಮಾಡ್ತಾ ಇದೀರಾ? ಫೈನಲ್ ಇಯರಾ? ನೀವೀಗ ಕನ್ನಡ ರಾಜ್ಯೋತ್ಸವ ಅಲ್ವಾ, ನಾವು ಪ್ರಶ್ನೆ ಕೇಳ್ತೀವಿ, ಉತ್ತರ ಹೇಳ್ತೀರಾ ಹೇಳಕ್ಕೆ? ನಮ್ ಕರ್ನಾಟಕದಲ್ಲಿ ದಕ್ಷಿಣ ಗಂಗೆ ಅಂತ ಯಾವ ನದಿನ ಕರೀತಾರೆ? ತುಂಗ. ಅದು ಬಿಟ್ರೆ? ಹಾ, ಕರೆಕ್ಟ್, ತಪ್ಪು, ಕಾವೇರಿ. ಇನ್ನೊಂದು ಪ್ರಶ್ನೆ ಕೇಳ್ತೀನಿ ಲಾಸ್ಟ್, ಉತ್ತರ ಹೇಳಿ. ಸ್ಟಿಕ್ಕರ್ ನಿಮ್ಗೆ ಕೊಡ್ತೀವಿ ನೀವು. ಕರ್ನಾಟಕದಲ್ಲಿ ಏಕಶಿಲಾ ಮೂರ್ತಿ ಅಂತ ಯಾವ್ದನ್ನ ಕರೀತಾರೆ? ಎಲ್ಲೈತೆ ಅದು? ಅದ್ ಬಿಟ್ರೆ ನೋಡಿದ್ದೀರಾ? ಹಾ, ಸರಿ, ಕರೆಕ್ಟಾಗಿ ಹೇಳಿದ್ರಿ. ನೀವೇನು ಹೇಳೇ ಇಲ್ವಲ್ಲ? ಹೇಳಿ. ಹಾ, ಸರಿ, ನೀವು ಒಂದೇ ಟ್ರಿಪ್ ಎಂಜಾಯ್ ಮಾಡಿ. ಹಾ ಹಾ, ನಮಸ್ಕಾರ ನಮಸ್ಕಾರ. ನಿಮ್ಮ ಹೆಸರು?
क्या क्या पूछना यार?
ಹಾ, ಕನ್ನಡ ಬರಲ್ವಾ? ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ? ಎಷ್ಟು ವರ್ಷದಿಂದ ಇದ್ದೀರಾ?
सुअर।
ನೋಡಿ ನೋಡಿ ಗೈಸ್, ಇದು ನಮ್ಮ ವ್ಯವಸ್ಥೆ ಹಿಂಗಾಯ್ತಾ ಈಗ ಈಗಿನ ಪರಿಸ್ಥಿತಿ. ನೀವು ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ?
सुअर।
2 ಇಯರ್ಸ್, 2 ವರ್ಷದಿಂದ. ಕನ್ನಡ ಬರಲ್ವಾ ಒಂಚೂರು?
नहीं यार।
ಎಲ್ಲಿಂದ ಬಂದಿರೋದು ನೀವು?
सुना नहीं आता है।
ಎಲ್ಲಿಂದ ಬಂದಿರೋದು ನೀವು?
किधर से?
यूपी से।
UP ಉತ್ತರ ಪ್ರದೇಶದಿಂದ ಬಂದಿದ್ದೀರಾ. 2 ವರ್ಷ ಆಯ್ತು ಬಾಯ್ಸ್ ಬಂದಿರೋ, ಆದ್ರೂ ಒಂದ್ ಅಕ್ಷರ ಕನ್ನಡ ಬರಲ್ಲ ಇವ್ರಿಗೆ. ಹಿಂಗೆ ಐತೆ ನಮ್ಮ ವ್ಯವಸ್ಥೆ. ದಯವಿಟ್ಟು ಇವ್ರಿಗೆ ಹಿಂಗೆ ಹೇಳ್ಕೊಳ್ಳೋಣ ಬನ್ನಿ ಬ್ರೋ.
क्या भाई, मेरे को फेसबुक पे मत भेजो यार।
ನಾನು ನಿಮ್ಗೆ ಹೇಳ್ಕೊಡ್ತೀನಿ ಬನ್ನಿ
मैं मेरे को फेसबुक पे मत भेजो यार।
मैं बोलूंगा और।
ಬನ್ನಿ ಬ್ರೋ, ನಾನು ಹೇಳ್ಕೊಡ್ತೀನಿ.
फेसबुक पे अच्छा लगता है भाई। तुम लोग फेसबुक पे भेजते हैं, मेरे को मालूम है।
2 words, 2 words bro, 2 words.
नहीं यार, नहीं यार, मालूम नहीं यार। अच्छा नहीं लगता।
Jai Hind, Jai Kannada ಅಂದೆ ಅಷ್ಟೇ. 2 words.
मैं कन्नड़ा नहीं आता मेरे को यार।
I will tell you, I will teach you 2 words. Jai Hind, loudly. Jai Hind, Jai Kannadambe.
जय जय कन्नड़ा।
Kannadambe,
Kannada.
ಕನ್ನಡವೇ ಕನ್ನಡ ವೇ ನಿತ್ಯ, ಕನ್ನಡವೇ ಸತ್ಯ ಸತ್ಯ.
ಕನ್ನಡ वे। या। ಕನ್ನಡವೇ। ಸತ್ಯ.
ಬ್ರೋ, ಆದಷ್ಟು ಕನ್ನಡ ಕಲ್ತ್ಕೊಳ್ಳಿ. 2 ವರ್ಷದಿಂದ ಇದ್ದೀರಾ, ಕನ್ನಡ ಕಲ್ತಿ ವ್ಯಾಪಾರ ಮಾಡಿ ಬ್ರೋ, ಓಕೆನಾ?
రూమ్ ఎక్కొచ్చుకున్నాము అంటే.
ಗೈಸ್, ಇಷ್ಟೊತ್ತು ನೋಡಿದ್ರಿ ಅನ್ಕೋತೀವಿ. ಕನ್ನಡ ಬರ್ದೇ ಇರೋರ್ಗು ಕನ್ನಡ ಕಲ್ಸಿದೀವಿ ಅಂತೇವ್ರು ನಾವು, ಇನ್ನು ಬೇರೆಯವ್ರು ಬಿಡ್ತೀವಾ ಅಂತ ಹೇಳ್ತಾ, ಆದಷ್ಟು ನಮ್ಮ ಪಬ್ಲಿಕ್ಸು, ನಮ್ಮ ಆಟೋ ಚಾಲಕರು ಹಾಗೂ ನಮ್ಮ ಕರ್ನಾಟಕದ ಅಂಗ ಭಾಗವಾಗಿ ಕೆಲಸ ಮಾಡ್ತಿರುವಂತಹ ಪೊಲೀಸ್ನವ್ರು ಮಾತಾಡ್ತಿದೀವಿ. ಅವ್ರೆಲ್ರಿಗೂ ಮಾತಾಡಿದಂತ ತಮ್ಮೆಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ ಈ ವಿಡಿಯೋ ಮುಖಾಂತರ ಗೈಸ್. ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸೋ ಸಮಯ. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ. ಮುಂದೆ ಈ ಥರದ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮ ಸಪೋರ್ಟಿಂಗ್ ಇರಲಿ ಅಂತ ಹೇಳ್ತಾ, ನಾನು ನಿಮ್ಮ ಯೂಟ್ಯೂಬರ್ ವಿಶ್ವ ಫ್ರಮ್ ಮೈಸೂರು ಹೇಳ್ತಾ, ಜೈ ಹಿಂದ್, ಜೈ ಕನ್ನಡಾಂಬೆ.